ಆತ್ಮೀಯ ಜೋಯಿಡಾ ಹೋರಾಟ ನಿರತ ರೈತಾಪಿ ಜನತೆ, ನಿಮ್ಗೆಲ್ಲರಿಗೂ ಕೂಡ ನಾನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಚಳುವಳಿಗಳ ಪರವಾಗಿ ಕ್ರಾಂತಿಕಾರಿ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸಂಗಾತಿಗಳೇ, ನಾವು ತುಂಬಾ ವರ್ಷಗಳಿಂದ ಮಾನವ ಹಕ್ಕಿನ ಉಲ್ಲಂಘನೆಯ ವಿರುದ್ಧ ಪ್ರಜಾಸತ್ತಾತ್ಮಕ ಹಕ್ಕುಗಳಿಗಾಗಿ, ಸಂವಿಧಾನಬದ್ಧ ಹೋರಾಟದ ಹಕ್ಕಿಗಾಗಿ ನಮ್ಮ ಮೂಲ ಸೌಕರ್ಯಗಳ ಒಂದು ಪಡೆದುಕೊಳ್ಳಿಕ್ಕೆ ರಸ್ತೆ, ಸೇತುವೆ, ಹಾಗೇನೆ ಶಾಲೆ, ನ್ಯಾಯಾಲಯ, ಆಮೇಲೆ ನ್ಯಾಯಬೆಲೆ ಅಂಗಡಿ, ರೇಷನ್ ಅಂಗಡಿ ಮತ್ತು ಬಸ್ಸು ಇತ್ಯಾದಿ ಬೇರೆ ಬೇರೆ ಮೂಲ ಸೌಕರ್ಯಗಳಿಗಾಗಿ ನಾವು ಹೋರಾಟವನ್ನ ಮಾಡ್ತಾನೆ ಬಂದಿದ್ದೇವೆ. ಅಂತ ಹೋರಾಟಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘ ನಿರಂತರವಾಗಿ ನೇತೃತ್ವ ಕೊಟ್ಟಿದೆ. ನಾವು ಸಿ I T ಯುದಿಂದ ನಿಮಗೆ ಬೆಂಬಲವನ್ನ ಯಾವತ್ತೂ ಒಂದು ಕಾರ್ಮಿಕ ಸಂಘಟನೆಯಾಗಿ ರೈತಾಪಿ ಜನಕ್ಕೆ ಕಾಮಗಾರ್ आणि शेतकरी लोक मेळून हे स्ट्राईक आमी यशस्वी करका म्हणून तुमकां आमी ಬೆಂಬಲ ದಿತೆ ಆಸ. ನಾವು ಈ ಹೋರಾಟ ಯಶಸ್ವಿ ಆಗ್ಲಿಕ್ಕೆ ಬೆಂಬಲವನ್ನ ಕೊಡ್ತಾ ಇದ್ದೇವೆ. ನಾನು ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಸಿಪಿಐಎಂ ನ ಉತ್ತರ ಕನ್ನಡ ಜಿಲ್ಲಾ ಕಾರ್ಯದರ್ಶಿಯಾಗಿಯೂ ಕೂಡ ಈ ಒಂದು ಹೋರಾಟ ಅತ್ಯಂತ ಯಶಸ್ವಿಯಾಗಿ ನಡೀಬೇಕು ಅಂತೇಳಿ ನಿಮ್ಮೆಲ್ಲ ಇಲ್ಲಿ ಅಣಿನೆರೆದವರನ್ನು ಎಲ್ಲರಲ್ಲೂ ಕೂಡ ನಾನು ಆ ಹೋರಾಟಕ್ಕೆ ನಿರತ ಎಲ್ಲರಿಗೂ ಕೂಡ ಕ್ರಾಂತಿಕಾರಿ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇನೆ. ಸಂಗಾತಿಗಳೇ, ಈ ಹೋರಾಟ ನಮಗೆ ಹೊಸ್ತಲ್ಲ, ಆದ್ರೆ ಸರ್ಕಾರ ನಡೆಸತಕ್ಕಂಥವರ, ಪ್ರಭುತ್ವ ನಡೆಸ್ತಕ್ಕಂಥವರ ಒಂದು ಮಟ್ಟಿದೆಯಲ್ಲ, ನಮ್ಮನ್ನು ಹೋರಾಟದ ಸ್ಥಳದಿಂದ ಎಬ್ಸಬೇಕು ಅಂತ ಹೇಳುವಂತ ಒಂದು ಅವರ ಒಂದು ಇರಾದೆ ಇದೆಯಲ್ಲ, ಅದು ಬಹಳ ಖೇದಕರವಾದಂತದ್ದು. ಹಾಗಾಗಿ ನಾನು ಮೊಟ್ಟ ಮೊದಲನೇದಾಗಿ ನಿನ್ನೆ ರಾತ್ರಿ ಇಡೀ ನೀವು ಒಂದು ಸಂಘರ್ಷಮಯವಾದಂತ ರಾತ್ರಿಯನ್ನ ಕಳೆದಿದ್ದಕ್ಕೆ, ಎರಡನೇ ದಿನನೂ ಕೂಡ ಈ ಹೋರಾಟವನ್ನ ಮುಂದುವರಿಸಿದ್ದಕ್ಕೆ, ಇದೇ ಜಾಗದಲ್ಲಿ ಮುಂದುವರಿಸಿದ್ದಕ್ಕೆ ನಿಮ್ಗೆ ಎಲ್ಲರಿಗೂ ಕೂಡ ಜೋಯಿಡಾ ತಾಲೂಕಿನ ಜನತೆಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ ಜೋಯಿಡಾ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ನೀವೆಲ್ಲರೂ ಸೇರ್ಕೊಂಡು ಹೋರಾಟ ಮಾಡ್ತಾ ಇದ್ದೀರಿ. ಯಾವ್ದೋ ಪಂಚಾಯತಿಯವರು ಬರ್ಲಿಲ್ಲ, ಮತ್ತೊಬ್ರು ಬರ್ಲಿಲ್ಲ ಅಂತ ಹೇಳುವಂತದ್ದು ಮನೆ ಮನಸ್ಸಿಗೆ ಹಾಕೊಳ್ಳದೇನೆ ನಿರಂತರವಾಗಿ ಜೋಯಿಡಾ ತಾಲೂಕಿನ ಸಮಗ್ರ ಅಭಿವೃದ್ಧಿಗಾಗಿ, ವಿಶೇಷ ಪ್ಯಾಕೇಜಿಗಾಗಿ ಮತ್ತು ಇಲ್ಲಿಯ ಡಿಕ್ಕಿಯಿಂದ ಹಿಡಿದು ನಮ್ಮ ಕಿರುವತ್ತಿವರೆಗಿನ ಜನತೆ ಬೇಡಿಕೆ, ಉಳುವಿಯಿಂದ ಹಿಡಿದು ನಮ್ಮ ರಾಮನಗರವರೆಗಿನ ಬೇಡಿಕೆ, ಗುಂದದಿಂದ ಹಿಡಿದು ಪ್ರಧಾನಿಯಿಂದ ಆಚೆ ಆ ಇದ್ರವರೆಗೆ ನಮ್ಮ ದಾಂಡೇಲಿಯ ಬಾರ್ಡರ್ವರೆಗಿನ ಬೇಡಿಕೆಗಳಿಗಾಗಿ ನೀವು ಹೋರಾಟವನ್ನ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಪ್ರಜ್ಞಾವಂತಿಕೆಗೆ ನಾನು ನನ್ನ ಸಲ್ಯೂಟ್ ಅನ್ನ ಹೇಳ್ತಾ ಇದ್ದೀನಿ, ರೆಡ್ ಸಲ್ಯೂಟ್ ಅನ್ನ ಹೇಳ್ತಾ ಇದ್ದೀನಿ ಸಂಗಾತಿಗಳ.
ನಮ್ಮ ಇವತ್ತಿನ ಎರಡನೇ ದಿವಸದ ಹೋರಾಟ ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರರು ನಿನ್ನೆ ನಮ್ಮನ್ನ ಎಬ್ಬಿಸ್ಲಿಕ್ಕೆ ಬಂದಾಗ ನಾವ್ ಹೇಳಿದ್ವಿ, ನೀವು ಮಾತುಕತೆನೂ ಆಡ್ದೇನೆ ಎದ್ದು ಹೋಗು ಅಂತಂದ್ರೆ ಹೇಗೆ? ಒಂದು ಮಾತುಕತೆ ಆಡಿದ್ಮೇಲೆ ಅದು ಫಲದಾಯಕ ಆಗಬೇಕು, ಫಲದಾಯಕ ಆಗದೇನೆ ಎದ್ದು ಹೋಗು ಅಂತಂದ್ರೆ ಹೇಗೆ? ಇದೆಲ್ಲವನ್ನು ಕೂಡ ನಾವು ಪ್ರಶ್ನೆ ಮಾಡಿದ್ದೇವೆ. ಅದ್ರ ಭಾಗವಾಗಿ ಇವತ್ತು ಹತ್ತುವರೆಗೆ ಅವರು ಸಭೆಯನ್ನ ನಿರ್ಧಾರ ಮಾಡಿದ್ದಾರೆ. ಇದು ನಿಮ್ಮ ಹೋರಾಟದ ಎರಡನೇ ಯಶಸ್ಸು. ಒಂದನೇದು ನಿನ್ನೆ ರಾತ್ರಿ ನೀವು ಇಲ್ಲಿ ಕುಂತಿದ್ದು, ಎರಡನೇದು ಇವತ್ತು ಸರ್ಕಾರ ಮಾತುಕತೆಗೆ ಏನು ಕರೆದಿದೆಯಲ್ಲ, ಇವತ್ತೆಲ್ಲ ಡಿಪಾರ್ಟ್ಮೆಂಟ್ನವ್ರೀಗ ಬರ್ತಾ ಇದ್ದಾರೆ. ನೀವೇ ಈಗಾಗಲೇ ನೋಡಿದ್ರೆ ಕೆ ಇ ಬಿ ಅವರು ಮತ್ತೆ ನಿಮ್ಮ ಪಿ ಡಬ್ಲ್ಯೂ ಡಿ ಅವರು ಮತ್ತೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವ್ರೀಗ ಬರ್ತಾ ಇದ್ದಾರೆ ಅಂತ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ತಾಲೂಕಿನ ಆಡಳಿತ ಸ್ವಲ್ಪ ಚುರುಕಾಗಿದೆ. ನಾವು ಕುಂತಾಗ ಅವ್ರು ಚುರುಕಾಗ್ತಾರೆ, ನಾವು ಹೋರಾಟ ಕುಂತಾಗ. ಆದ್ರೆ ನಾವು ಬಾಯಿ ಮುಚ್ಕೊಂಡ್ ಕೂತ್ಕೊಂಡಾಗ ಅವ್ರು ನಮ್ಗೋಸ್ಕರ ಏನೂ ಮಾಡಲ್ಲ. ನಾವು ಹೋರಾಟ ಮುಂದೆ ಇಲ್ಲಿಗೆ ಮೊಟಕುಗೊಳಿಸಿ ಹೋಗಿ ಅಂತ ಹೇಳ್ತಾರೆ ಬಿಟ್ರೆ ನಮ್ಮ ನಾವು ಇಲ್ಲಿಂದ ಎದ್ದು ಹೋದ್ಮೇಲೆ ಅವ್ರು ಏನು ಮಾಡಲ್ಲ. ಹಾಗಾಗಿ ಅವ್ರು ಇವತ್ತು ಏನ್ ಹೇಳ್ತಾರೆ ಅಂತ ಹೇಳೋದನ್ನ ಅವ್ರ ಬಾಯಲ್ಲೇ ನಾವು ಇಲ್ಲಿ ಬಂದು ಕೇಳೋಣ. ಈಗ ಅವ್ರು ಬಹುಶಃ ಮೀಟಿಂಗಿಗೆ ಕರೆದಾಗ ರೈತ ಸಂಘದ ಈ ತಾಲೂಕಿನ ಮತ್ತು ಈ ಜಿಲ್ಲೆಯ ಮುಖಂಡರು ಅಲ್ಲಿ ಸಭೆಗೆ ಆ ಹೋಗ್ತಾರೆ. ಯಾವ್ಯಾವ ಊರಿಂದ ಬಂದಿದ್ದೀರಿ ಆ ಊರಿನ ಮುಖಂಡರು, ರೈತ ಸಂಘದ ಮುಖಂಡರು ನೀವು ಅಲ್ಲಿ ಹೋಗಿ ಮಾತುಕತೆಯಲ್ಲಿ ಪಾಲ್ಗೊಳ್ತೀರಿ. ಅದೇ ವೇಳೆ ಆ ಮಾತುಕತೆಯಲ್ಲಿ ಏನೆಲ್ಲ ಆಗಿದೆ ಅಂತ ಹೇಳೋದನ್ನ ಅವರು ಹೇಳಿದ ಮೇಲೆ ನಾವು ಒಂದು ನಿರ್ಧಾರಕ್ಕೆ ಬರಬೇಕಾಗ್ತದೆ. ಹಾಗಾಗಿ ಇಡೀ ರಾಜ್ಯದ ಗಮನವನ್ನ ನೀವು ನಿನ್ನೆ ರಾತ್ರಿ ಸೆಳೆದಿದ್ದೀರಿ. ಆ ಕಾರಣಕ್ಕಾಗಿ ನೀವು ಎಲ್ಲರೂ ಕೂಡ ಈ ಹೋರಾಟವನ್ನ ಇನ್ನಷ್ಟು ತೀವ್ರತರವಾಗಿ ಎಳ್ಕೊಂಡು ಹೋಗ್ಬೇಕಾಗ್ತದೆ. ಒಂದು ನಾವು ಇವತ್ತು ತಾಲೂಕು ಆಡಳಿತದ ಮುಂದೆ ಇರ್ಬೋದು, ಮೊದಲು ಬ ನಾವು ಗ್ರಾಮ ಪಂಚಾಯತಿ ಎದುರುಗಡೆನೂ ಹೋರಾಟ ಮಾಡಿದ್ದೇವೆ, ಗ್ರಾಮ ಪಂಚಾಯತಿ ಮನವಿ ಕೊಟ್ಟಿದ್ದೇವೆ, ತಾಲೂಕು ಪಂಚಾಯತಿಗೆ ಮನವಿ ಕೊಟ್ಟಿದ್ದೇವೆ, ತಾಲೂಕು ಆಡಳಿತ ಎದುರುಗಡೆ ಕೂತ್ಕೊಂಡಿದ್ದೇವೆ. ಇನ್ನು ನಮ್ಮ ಇಡೀ ತಾಲೂಕಿನಿಗೆ ಸಂಬಂಧಪಟ್ಟಂತೆ ನಮ್ಮ ಶಾಸಕರಿದ್ದಾರೆ, ಅವರು ಕೂಡ ಈ ಹೋರಾಟದ ಬೇಡಿಕೆಗಳನ್ನ ಆಲಿಸ್ಬೇಕು, ಈ ಹಕ್ಕೊತ್ತಾಯಗಳನ್ನ ಆಲಿಸ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಮತ್ತು ಮಾನ್ಯ ಉಸ್ತುವಾರಿ ಸಚಿವರು ಇವರೆಲ್ಲರೂ ಕೂಡ ಈ ನಮ್ಮ ಹಕ್ಕೊತ್ತಾಯದ ಬಗ್ಗೆ ನಿರ್ಲಕ್ಷ್ಯ ತಾಳಬಾರದು. ಅವ್ರು ಕೂಡ್ಲೆ ಈ ಎಲ್ಲವೂ ಈಡೇರ್ಲಿಕ್ಕೆ ಅವ್ರ ಅವ್ರದ್ದೇ ಆದಂತ ಒಂದು ಅಧಿಕಾರ ಇರ್ತದೆ, ಆ ಅಧಿಕಾರವನ್ನ ಬಳಸ್ಕೊಂಡು ನಮ್ಗೆ ಡಿಗ್ಗಿ ರಸ್ತೆಯನ್ನ ಚಾಲು ಮಾಡೋದು ಅವ್ರಿಗೆ ದೊಡ್ಡದ. ಐವತ್ತು ವರ್ಷದಿಂದ ಒಂದೊಂದು ವರ್ಷಕ್ಕೆ ಹತ್ತತ್ತು ಕಿಲೋಮೀಟರ್ ಆದ್ರೂ ಕೂಡ ಆಗೋಗ್ತಿತ್ತಲ್ವಾ? ಆಗ್ತಿತ್ತ ಇಲ್ಲ? ಒಂದೊಂದು ವರ್ಷಕ್ಕೆ ಒಂದ್ ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಆದ್ರೆ ಡಿಗ್ಗಿವರೆಗೆ ನಾವು ಹೋಗ್ಬಿಡ್ತಿದ್ವಿ. ಈಗ ಆ ಡಿಗ್ಗಿ ರಸ್ತೆ ಇದಾಗಿದೆ, ಹಾಳಾಗಿದೆ. ಈಗ ಮತ್ತೆ ಎಲ್ಲಿಂದ ಶುರು ಆಗ್ಬೇಕದು? ಮತ್ತೆ ಕಿರುವತ್ತಿಂದಾನೇ ಶುರು ಆಗ್ಬೇಕು ಡಿಗ್ಗಿ ರಸ್ತೆ ದುರಸ್ತಿ, ಕಿರುವತ್ತಿಂದ ತಾನೇ ಶುರು ಆಗ್ಬೇಕದು, ಮತ್ತೆ ಅಲ್ಲಿಂದಾನೇ ಶುರು ಆಗ್ಬೇಕು. ಮತ್ತೆ ಅವ್ರು ತಗೊಂಡೋಗಿ ಎಲ್ಲಾರು ಅವ್ರು ನಿಲ್ಸಿದಾಗ ನಮ್ ಜನಕ್ಕೆ ಏನನ್ಸ್ತದೆ, ಓ ಅಲ್ಲಿವರೆಗೆ ಮಾತ್ರ ಬಂತು, ಮುಂದೆ ಬರ್ಲಿಲ್ಲ ಅಂತ ಅನ್ಸ್ತದೆ. ಹಾಗಾಗಿ ಸರ್ಕಾರ ಕೂಡ್ಲೆ ಯಾವತ್ತು ನೀವು ಕಾಮಗಾರಿ ಚಾಲು ಮಾಡ್ತೀರಿ ನಮ್ಗೆ ಹೇಳಿ, ನಮ್ಗೆ ಹೇಳ್ಬೇಕು.
ನಮ್ಗೆ ಹೇಳಲಿಲ್ಲ ಅಂದ್ರೆ ಆಗುದಿಲ್ಲ. ನಾವೇನು ಇವತ್ತೇ ಮಾಡಿ ಇವತ್ತು ಡಾಂಬರೀಕರಣ ಆಗೋಗ್ತದಾ? ಇಲ್ಲ, ನಮ್ಗೆ ಗೊತ್ತಿದೆ, ನಿಮ್ಮೆಲ್ಲ ಕಷ್ಟಗಳು ನಮ್ಗೆಲ್ಲ ಗೊತ್ತಿದೆ. ಆದ್ರೆ ನೀವು ಎಷ್ಟು ವರ್ಷ ಅಂತ ತಿಳ್ಕೊಂಡು ನಮ್ಮನ್ನ ಭರವಸೆ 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 ಕೊಟ್ಟು ನಮ್ಮನ್ನ ಇಲ್ಲಿಂದ ಹೋರಾಟ ನಾವು ಮಾಡೋದು, ನೀವು ಭರವಸೆ ಕೊಡೋದು, ನಾವ್ ಎದ್ದೋಗೋದು, ಹೆಂಗ್ ಮಾಡ್ಬೇಕು ನಾವು? ಹಾಗಾಗಿ ನಮ್ಗೆ ನಿರ್ದಿಷ್ಟವಾಗಿ ನಮ್ ಕುಂಡಲ್ ಬಸ್ ಏನಾಯ್ತು, ನಮ್ಗೆ ರಾತ್ರಿ ಬಸ್ ಕೊಡ್ರಪ್ಪ ಅಂತ ಕೇಳಿದೀವಿ. ಆಗಲ ಹೊತ್ತಿನಲ್ಲಿ ಮಧ್ಯಾಹ್ನ ಹೊತ್ತು ಯಾರು ಪ್ರಯಾಣ ಮಾಡೋರು ಕಡಿಮೆ ಇರ್ತಾರೆ, ರಾತ್ರಿ ಕೊಟ್ರೆ ಹಾಲ್ಟಿಂಗ್ ಬಸ್ ಕೊಟ್ರೆ ಬೆಳಿಗ್ಗೆ ಹೋಗೋರು ಇರ್ತಾರೆ ಅಂತ ಕೇಳಿದೀವಿ. ಕಾರವಾರದಿಂದ ಸುಳಗೇರಿ ಬಸ್ ಹೋಗ್ಬೇಕು, ಅದು ನಮ್ ತಾಲೂಕು. ಅದಕ್ಕೆ ಕಾರವಾರದ್ದು ಮತ್ತು ಜೋಯಿಡಾದ್ದು ತಹಸೀಲ್ದಾರ್ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಅಭಿಪ್ರಾಯಕ್ಕೆ ಬನ್ನಿ ಅಂತ ತಿಳ್ಕೊಂಡು ನಾವು ಬಹಳ ದಿವಸದ ಒತ್ತಾಯ ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ಇದಾಗ್ಬೇಕು. ಬೇರೆಯವ್ರದೆಲ್ಲ ಹೆವಿ ವೆಹಿಕಲ್ ಕೆಪಿಸಿದು ಹೋಗ್ತದೆ, ನಮ್ಮ ಮಕ್ಕಳು ಶಾಲೆಗೆ ಹೋಗುವ ಮಕ್ಕಳು ಕೂತ್ಕೊಂಡು ಹೋಗುವ ಬಸ್ ಮಾತ್ರ ಹೋಗೋದಿಲ್ವಾ? ಬಿಡಿ ಅದನ್ನ. ಹಾಗೇನೆ ವಾಗೇಲಿಯ ಸಮಸ್ಯೆಗಳಿದಾವೆ, ವಾಗೇಲಿಯ ರಸ್ತೆ ಆಗ್ಬೇಕಾಗಿದೆ. ಮರುಡಾಂಬರೀಕರಣ ನಮ್ಗೆ ಡಿಗ್ರಿ ರಸ್ತೆ ಅರ್ಧದವರೆಗೆ ಮರುಡಾಂಬರೀಕರಣ, ಮುಂದಿಂದು ಡಾಂಬರೀಕರಣ ಆಗ್ಬೇಕಾಗಿದೆ. ಸಿಸೈದು ರಸ್ತೆದು ನಾವು ಲಾಸ್ಟ್ ಟೈಮ್ ಬಹಳ ದೊಡ್ಡ ರೀತಿಯಲ್ಲಿ ಹೋರಾಟವನ್ನು ಮಾಡಿದ್ದೇವೆ. ಯಾವ ಬೇಡಿಕೆನೂ ನಾವು ಗೆಲ್ ಗೆಲ್ಲೋ ತನಕ ಬಿಡೋದೇ ಇಲ್ಲ. ಅದು ಒಂದ್ ವರ್ಷದಲ್ಲಿ ಆಗ್ತದೆ, ಎರಡು ವರ್ಷದಲ್ಲಿ ಆಗ್ತದೆ. ಯಾಕಂದ್ರೆ ನಾವಂತೂ ಅಧಿಕಾರಿಗಳಲ್ಲ. ಆದ್ರೆ ಅಧಿಕಾರಿಗಳ ಎದುರುಗಡೆ ನಾವು ರಾಜಿರಹಿತವಾದಂತ ಹೋರಾಟವನ್ನ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಮಾಡೇ ಮಾಡ್ತೇವೆ. ಅದು ಇವತ್ತಲ್ಲ ನಾಳೆ ಗೆಲುವು ನಮ್ಮದೇನೆ. ಹೋರಾಟ ಗಟ್ಟಿಯಾಗಿ ಗೊಳಿಸೋಣ ಅಂತೇಳಿ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ. ಆ ನಂತರದಲ್ಲಿ ಇಲ್ಲಿ ಏನೇನ್ ನಡೀತದೆ ಮಾನ್ಯ ತಹಸೀಲ್ದಾರ್ ಕಚೇರಿಯಲ್ಲಿ ಅಂತ ಹೇಳಿ ನೋಡಿ ನಾವು ಮುಂದಿನ ಕೆಲಸಗಳಿಗೆ ತೆರಳೋಣ. ಆ ವಿಶೇಷವಾಗಿ ನಾವು ದಾಂಡೇಲಿಯಲ್ಲಿ ಜಿಲ್ಲೆಯ ಅಭಿವೃದ್ಧಿಗಾಗಿ ಸಮಾವೇಶವನ್ನ ಮಾಡಿದ್ವಿ. ಅದರಲ್ಲಿ ಅತಿ ಹೆಚ್ಚು ಹಕ್ಕೊತ್ತಾಯ ನಮ್ಮ ಜೊಯ್ಡಾದಿತ್ತು. ಉಳವಿ ಪ್ರಾಧಿಕಾರ ರಚನೆ ಮಾಡಬೇಕು, ನಮ್ ಡಿಮಾಂಡ್ ಅಲ್ವಾ ಅದು? ಉಳವಿ ಪ್ರಾಧಿಕಾರ ರಚನೆ ಆಗ್ಬೇಕು ಅಭಿವೃದ್ಧಿಗಾಗಿ. ನೀವು ಉಳುವಿನ ಡಿಗ್ಗಿ ರಸ್ತೆ ಅಂತ ಹೇಳ್ತೀರಿ, ಉಳುವಿನ ಡಿಗ್ಗಿ ಎಲ್ಲಿಗೆ ರಸ್ತೆ ನೀವು ಸರಿಯಾಗಿ ಮಾಡಿದ್ದೀರಿ? ಮಾಡ್ಲಿಲ್ಲಲ್ಲ. ಉಳವಿ ಪ್ರಾಧಿಕಾರ ರಚನೆ ಮಾಡಿ, ಅದಕ್ಕೋಸ್ಕರ ಫಂಡ್ ಬರ್ತದೆ. ಇದು ಗುಡ್ಡಗಾಡು ತಾಲೂಕಾಗಿರೋದ್ರಿಂದ ಗುಡ್ಡಗಾಡು ತಾಲೂಕಿಗೆ ಹೆಚ್ಚಿನ ಪ್ಯಾಕೇಜ್ ಕೊಡಿ ನೀವು, ಆವಾಗ ದುಡ್ಡು ಬರ್ತದೆ. ಈ ಚಳಿಗಾಲದ ಅಧಿವೇಶನ ಇದೆ, ಈ ಚಳಿಗಾಲದ ಅಧಿವೇಶನದಲ್ಲಿ ಇಲ್ಲಿ ಪ್ರವಾಸೋದ್ಯಮದಲ್ಲಿ ಹೆಚ್ಚಿಗೆ ಉದ್ಯೋಗ ಕೊಡ್ಲಿಕ್ಕೆ ತೀರ್ಮಾನ ಮಾಡಿ, ಒಂದು ಪ್ರಾಧಿಕಾರ ರಚನೆ ಮಾಡಿ, ಮೂಲ ಸೌಕರ್ಯಕ್ಕಾಗಿ ಇಂತಿಂತದ್ದು ಕೊಡ್ತೀವಿ ಅಂತ ನೀವು ಹಣವನ್ನ ಮೀಸಲಾಗಿಡಿ. ಮಾನ್ಯ ಶಾಸಕರು ಮೌನ ಬಿಟ್ಟಿದ್ರ ಬಗ್ಗೆ ಮಾತನಾಡ್ಬೇಕು. ನೀವು ಅನುಭವಸ್ಥರಿದ್ದೀರಿ, ನೀವು ಈ ನಾಡಿನಲ್ಲಿ ಬಹಳ ದೊಡ್ಡ ಹುದ್ದೆಯಲ್ಲಿದ್ದಂತ, ಆಡಳಿತ ಸುಧಾರಣಾ ಆಯೋಗದಲ್ಲಿದ್ದಂತ ನೀವು ನಮ್ಮ ತಾಲೂಕಿನ ಬಗ್ಗೆ ನಿಮ್ಮ ಇನ್ನಷ್ಟು ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಬೇಕು ಅಂತ ನಾನು ನನ್ನ ಸಂಘಟನೆ ಪರವಾಗಿ, ನನ್ನ ಪಾರ್ಟಿಯ ಪರವಾಗಿ ನಾನು ನಿಮ್ಗೆ ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಸಂಗಾತಿಗಳೇ, ನಮ್ಮ ಈ ಹೋರಾಟ ಅತ್ಯಂತ ಯಶಸ್ವಿಯಾಗಿ ನಡಿಬೇಕು ಅಂತ ಆದ್ರೆ ನಮ್ಮ ಇನ್ನಷ್ಟು ಹೆಚ್ಚು ಐಕ್ಯತೆಯಿಂದ ಮುಂದಿನ ದಿವಸದಲ್ಲಿ ನಾವು ಇಲ್ಲಿಂದ ಹಳಿಯಾಳಕ್ಕೂ ಪಾದಯಾತ್ರೆ ಹೋಗ್ಲಿಕ್ಕೆ ರೆಡಿ ಇದ್ದೇವೆ, ಇಲ್ಲಿಂದ ಬೆಂಗಳೂರು ಹೋಗ್ಲಿಕ್ಕೂ ನಾವು ಪಾದಯಾತ್ರೆ ಹೋಗ್ಲಿಕ್ಕೆ ರೆಡಿ ಇದ್ದೇವೆ. ರೆಡಿ ಇದ್ದೀರಾ ಇಲ್ವಾ? ರೆಡಿ ಇದ್ದೇವೆ. ಆದ್ರೆ ನಾವು ಜೋಯಿಡಾ ತಾಲೂಕಿನ ಜನ ಮುಗ್ಧರು, ಬಹಳ ಪ್ರಾಮಾಣಿಕರು ಎಲ್ಲ ಹೌದು. ಆದ್ರೆ ಮುಗ್ಧರು ಪ್ರಾಮಾಣಿಕರು ಅಂತ ಹೇಳ್ಕೊಂಡು ನಾವು ಪ್ರತಿ ಬಾರಿನೂ ನಮ್ಮನ್ನ ಯಾಮಾರ್ಸ್ ಕಳಿಸ್ಬೇಡಿ, ನೀವು ನಮ್ಮನ್ನ ಫಸಾಯಿಸ್ ಕಳಿಸ್ಬೇಡಿ ಅಂತೇಳಿ ನಿಮ್ಗೆ ಆಗ್ರಹ ಮಾಡ್ತಾ ಇದ್ದೇವೆ. ನಮ್ಮ ಹಕ್ಕು ನಮ್ಗೆ ಬೇಕು. ನಾವು ಇಲ್ಲಿ ಅತ್ಯಂತ ಶಾಂತಿಯುತವಾಗಿ ಹೋರಾಟಕ್ಕೆ ಕೂತ್ಕೊಂಡಿದ್ದೇವೆ. ದಯವಿಟ್ಟು ಅನ್ನ ಕೊಡೋ ರೈತರ ಹೊಟ್ಟೆ ಮೇಲೆ ಯಾರು ಹೊಡಿಬೇಡಿ ಅಂತೇಳಿ ಸರ್ಕಾರಕ್ಕೆ ನಾವು ಈ ಹೋರಾಟದ ಮೂಲಕ ಬಹಳ ಗಟ್ಟಿಯಾದಂತ ಧ್ವನಿಯಲ್ಲಿ ನಿಮಗೆ ಹೇಳಲಿಕ್ಕೆ ಬಯಸ್ತೇವೆ. ಮಾನ್ಯ ಸರ್ಕಾರದವರೇ, ಜನತೆ ಇಲ್ಲದೆ ಇದ್ರೆ ಸರ್ಕಾರ ನಡೆಯೋದಿಲ್ಲ, ಸರ್ಕಾರದ ಖಜಾನೆ ತುಂಬೋದಿಲ್ಲ. ಆದ್ರೆ ಜನ ತಮ್ಮ ಊರ್ ಊರ್ನೊಳಗಿನ ಮಾನವ ಹಕ್ಕುಗಳನ್ನ ರಕ್ಷಣೆ ಮಾಡಿ ಅಂತ ಕೇಳಿ ಬಂದ್ರೆ ನೀವಿಲ್ಲಿ ಹೋರಾಟ ಕೂತ್ಕೋಬೇಡಿ ಅಂತ ಹೇಳಿ ಇವತ್ತು ಸರ್ಕಾರ ನಮ್ಮನ್ನ ಎಬ್ಬಿಸ್ಲಿಕ್ಕೆ ಹೊರಟಿದೆಯಲ್ಲ, ಇದನ್ನ ನಾವು ಖಂಡಿಸ್ತೇವೆ, ಇದನ್ನ ನಾವು ಒಪ್ಪೋದಿಲ್ಲ. ನಾವು ನಮ್ಮ ಹೋರಾಟ ಸ್ಥಳವನ್ನ ನೀವು ಬದಲಾಯಿಸೋದಿದ್ರೆ ಮಾನ್ಯ ಶಾಸಕರಿದ್ದಾರಲ್ಲ, ನಮ್ಮ ನಮ್ಮ ಈ ಕ್ಷೇತ್ರದ ಮೊದಲ ಪ್ರಜೆ, ಅವ್ರ ಮನೆಗೆ ಹೋಗಿ ಕೂತ್ಕೋತೀವಿ. ಕೂತ್ಕೋಬಹುದಾ? ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದೀರಾ? ಹಾ, ಹಂಚ ಪಾದಯಾತ್ರೆ करून हळ्या तुम्ही तयार आसा काय? हा, हांगा बसनाका म्हणटा तेमी, बसनाका म्हणल्यार बी आमी बसला, आमी बसचेच लोकांनी. आमी हांच्यान दूर, तुम्ही दूर वचून बसा म्हण सांगते आसा. अरे आमगे आंग कितें घाण येता? हम्म, आमी मनीस न्ही, घाण येवं घाम येवं, पण आमी मनीस आसा, आमी शेतकरी आसा, आमी हे जोयडा तालुक्याच्या अभिवृद्धीसाठी आम्ही बी काम करते आसा. तुम्ही ऑफिसा भितर काम करता, आम्ही शेतात काम करता. आम्ही घोळजाचे लोक, कामगार आम्ही, कष्टकरी आम्ही, डोंगर फोडतो आम्ही, दगड तोडतो आम्ही, आमच्या मज्जा तंतुनी कपड बनवितो आम्ही. कष्ट आम्हाला, सुख तुम्हाला. हे कसे ಇದು ಹೇಗೆ ಇದು? ಇದನ್ನ ನಾವು ಒಪ್ಪಬೇಕಾ? ನಾವು ಒಪ್ಪಲಿಕ್ಕೆ ರೆಡಿ ಇಲ್ಲ. ಹಾಗಾಗಿ ನಮಗೆ ನಾವು ಬೆಳೆದಿದ್ದು ನಮಗ್ ಸಿಗ್ಬೇಕು, ನಮ್ ಭೂಮಿ ನಮಗ್ ಸಿಗ್ಬೇಕು. ಹುಲಿ ಯೋಜನೆ ಅಂತ ಹೇಳ್ಕೊಂಡು ನಮ್ಮನ್ನ ಎತ್ತಂಗಡಿ ಮಾಡಬಾರ್ದು. ನಮ್ಮನ್ನ ನಮ್ಗೆ ಇದೇ ಬದುಕು ಬೇರೆ ಕಡೆ ಸಿಗೋದಿಲ್ಲ. ನೀವು ಹದಿನೈದು ಲಕ್ಷ ಕೊಡ್ತೀನಿ ಅಂತ ಹೇಳ್ಕೊಂಡು ಯಾರ್ಯಾರನ್ನೋ ನಮ್ದೇ ಜನರ ನಮ್ಮ ಹತ್ರನೇ ಕನ್ವಿನ್ಸ್ ಮಾಡ್ಲಿಕ್ಕೆ ಕಳಿಸ್ತೀರಿ, ಆದ್ರೆ ನಮ್ಗೆ ಅದ್ರಲ್ಲಿ ಬದುಕು ಸಿಗೋದಿಲ್ಲ. ಕೆಲವರು ಎದ್ದೋಗ್ಬೋದು, ಅದು ಅವ್ರ ಇಚ್ಛೆ. ಆದ್ರೆ ನಾವ್ ಎದ್ದೋಗದೆ ಇದ್ದಂತವ್ರನ್ನ ರಕ್ಷಣೆ ಮಾಡೋದು ನಿಮ್ ಕರ್ತವ್ಯ ಅಂತೇಳಿ ನಾವು ಇವತ್ತು ಹೇಳ್ತಾ ಇದ್ದೀವಿ ಸಂಗಾತಿಗಳೇ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.